ಅಂತ ಹುಡುಗಿನ ಬೆಣ್ಣೆ ಅಟ್ ಮಾಡ್ಕೊಂಬಂದ್ರ ಆತ. ಏ ದೋತ್ರಾತ ಬೆಣ್ಣಿ ಡಬ್ಬಿತ ಬಾ, ತಯಾರಾಗಿ ಹೋಗುಣ ಊರಾಗ. ಹೆಣ್ಮಕ್ಳು ಒಟ್ಟ ಗೊತ್ತ ಎಟ್ಟು ಹೊತ್ತು ಗೊತ್ತನ? 11 ಆಗೈತಿ. ಇಷ್ಟೊತ್ತಳಗೆ ಬೆಣ್ಣೆ ಹಾಕಿತ್ ನಂದು.
ನೋಡ್ರಿ, ಇವತ್ ಬೆಣ್ಣಿ ಮಾರಿದ್ದೆಲ್ಲ ನಂಗ್ ಚೈನಾ ಕೊಡ್ಬೇಕ್ ನೋಡ್ರಿ.
ಹಾ
ಇವಾಜಾರ್ ಚೈನಾ ತರ್ಲಿಲ್ಲ ಹಾಸಿಗೆ ಹಣಮಪ್ಪಗೆ.
ಹ್ಮ್ ಹನುಮಪ್ಪಗೆ ಯಾಕೆ ಹಾಸಿಗೆ? ಅವ್ನ್ ಬತ್ಲನೇ ಇರ್ತಾನೆ, ಅವ್ನ್ಗೆ ಯಾಕೆ ಹಾಸಿಗೆ ಕೊಡ್ತಿ?
ಹಾ ಮತ್ತ
ನನಗ್ ಕೊಡಾಕತ್ತಿ, ಬಾ ತರ್ತಾನೆ.
ನಿಮಗೆ ಮತ್ತೆ ಯಾರಿಗೆ?
ಏನ್ ದೊಡ್ಡ ಇದು ಮಾಡಾಕತ್ತಿಲ್ಲ. ಹಣಿಮಿ ಗಪ್ಪಿಲ್ಲಿ ಬೆನ್ನಿ ಮರನ ಇವತ್ತು ರೊಕ್ಕದಾಗ ನನಗೆ ಚೈನ್ ಬೇಕು ಅಂತೇಳಿ ಹೇಳಾತಿ. ಈ ಬೋರ್ಮಾಳ ಪಿಂಡ್ರಿ ಮಗ ಕೊಡ್ಸಿದ ಮನ್ನಿ ಯಾರು ಕೊಡ್ಸಿದ್ರೆ? ಬೋರ್ಮಾಳ ಆತು, ಏಕ್ ಸಾವಿರ ಆತು, ಮತ್ತು ತಾಳ್ಯಾಗ ಗುಂಡು ಅಂದಿ, ಮತ್ತು ಇನ್ನು ಟೆಲಿಫೋನ್ ಅಲ್ಲಾಕತ್ತಿ, ಮತ್ತು ಚಪ್ಪಲ ಹಾರ ಒಂದು ಆರ್ಡರ್ ಮಾಡಿ. ಏನ ಎಟ್ಟರೇ ಕೊಡ್ಲಿ, ಇರುದ ಏಟ್ ಬ್ಯಾಣ್ಣೆ ಹೊಂಡತೈತೆ ನನಗೆ. ಒಂದು ತುತ್ತು ಒಂದು ಒಮ್ಮೆರೆ ಒಂದು ಹೊತ್ತು ಊಟಿಗೆರೆ ಬೆಣ್ಣೆ ಹಾಕ್ತಾರ ಮಂಗ್ಯಾನ ಮಕ್ಳು. ಬರೀ ಮಜ್ಜಿಗೆ ಕತ್ತಲ್ಲ, ಮತ್ತೆ ಬೆಣ್ಣೆ ಮಾರಿದ್ರ ರೊಕ್ಕ ಎಲ್ಲ ನಿಮಗೆ ಬೇಕಂತ ಹೇಳ್ತೀರಿ. ಬರೀ ಮಜ್ಜಿಗೆ ತಿಳಿದ್ರೆ
ರೋಡ್ ಮೇಲೆ ನಿಂತ ಅಳ್ಬೇಡ, ನಡಿ ಮನಿಗೆ. ಚಂದ ಹತ್ತು ಬೊಮ್ಮಟ್ ಮಾಡ್ತಾ ನೋಡು.
ಹೇಳತ್ತಾಳ ಮತ್ತೆ. ಎಟ್ರೆ ಒಂದು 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 ಹೊತ್ತು ಬ್ಯಾಂಡಿ ಇಲ್ಲ ನನಗೆ.
ಏ ನಿನ್ನ ಪಿಡದ್ ಬರ್ಲಿ, ಎಟ್ರ ಹೇಳ್ಕೊತಿರ್ತಿ ನೀ? ಬೆಣ್ಣಿ ಕದೆ ನೋಡಿ ಹುಡುಗರು ಗೊತ್ತೈತಂದ್ರ ನಿನಗ ತುಪ್ಪನ ಕೆಡತಾರ ಅವ್ರು. ನಡಿ, ಹಿಂಗ ಹತ್ತತ್ತೆ ನಮಗ್ ಮುದ್ದಿ ಮಾಡಿಟ್ಟಿದಿ, ಮತ್ತ ಅಳ್ಬಿಡ್ತಾನ ಇಲ್ಲಿ.
ಹಾ, ಮುದ್ದೆ ಮಾಡ್ಲಾಕ ಬಿಡ್ತಿರ್ಬೇಕು ನೀ. ಸುಬ್ಬಿ, ಹಳಿ ಸುಬ್ಬಿ.
ಯಾ ರೋಡ್ ಮೇಲೆ ಮಾನ ಮರ್ಯಾದ ಕಳಿಬೇಡ, ಗಪ್ಪ ನಡಿ, ಮಕ್ಕಳದಾವ ಮನ್ಯಾಗ.
ಎಲ್ಲೈತಿ ಮರ್ಯಾದೆ? ಎಲ್ಲೈತಿ ಮಾನ? ಎಲ್ಲೈತಿ? ಯಾರ ಅಂಗಡಿಯಾಗ ಸಿಗ್ತೈತಿ ಹೇಳ, ತಂದ್ರೆ ಕೊಡ್ತಲ್ಲ. ಮತ್ತೆ ನನಗೆ ಬೋವಾರಿ
ನೀ ಅಳ್ಕೋತ್ ಮಾರಿದ್ರ ಬೆಣ್ಣಿ ಯಾರು ತೋತಿರ್ಬೇಕು?
ಮಾರ್ಕೊ ಬರ್ತಾಳತ್ತ ಚೀಲತ್ತ ಜ್ವಾಳತ್ತು ಬರ್ತಾವ ಒಂದ್ ದಿವ್ಸ ತೆಗದಾಳ ಗಪ್ಪ ಹೋಗ. ಮತ್ತೇನ್ ನೋಡ್ತಿ? ಕುಡಿಯಾಕ ಅಮೌಂಟ್ ಗತೆ.
ಮಾರ್ಕೊಂಡ್ ಜಲ್ದಿ ಮನಿಗ್ ಬಾ.
ಹಾ, ಮತ್ತೆ ಅದೇ ಹೊಕ್ಕ ನಾನೇ. ಏ ಆಯಿ, ಬ್ಯಾಂಡಿ ತಗೋತೀರಿ? ನಾ ಲೇಟ್ ಬೇದ ರೊಕ್ಕ ಇರ್ಲಿಕ್ಕೆ ಒಂದ್ ಲೀಟ್ರ್ ತಗೋ. ಬ್ಯಾಂಡಿ ಚಲೋ ಐತಿ, ಜವಾರಿ ಬ್ಯಾಂಡಿ.
ಏನು ಅಲ್ಲಿ.
ಎಷ್ಟು ಮಂದಿಗೆ ಎಲ್ಲರಿಗೂ ಉದ್ರಿ ಕೊಟ್ಟದನ್ನ ಹಿಂದಿನ ಬಾಕಿನೂ ಬರಲ್ದು, ಮುಂದೆ ವ್ಯಾಪಾರ ಆಗಲ್ದು. ಅದಕ್ಕೆ ನಮ್ಮ ಅಪ್ಪ ಹೇಳ್ತಿದ್ದೆ, ಬೆಣ್ಣೆ ವ್ಯಾಪಾರ ಮಾಡಬೇಡ ನೀ ಅಂತ ನನ್ನ ಮಗನ, ಎಣ್ಣೆ ವ್ಯಾಪಾರ ಮಾಡು, ನಿಳಿ ಹೆಚ್ಚಾಗ್ಲಿ ನಿಳಿ ಕಡಿಮೆ ಆಗ್ಲಿ ಉಳಿತೈತಿದ್ದ. ಬೆಣ್ಣೆಗೆ ಏನು ಉಳಿತೈತಿ? ತೂಕ ಮಾಡಿ ತೂಕ ಮಾಡಿ ಮಂಗ್ಯ ಕಾಟ ಮಾಡ್ದಂಗ ಬಾಳೆ. ಇವತ್ತು ಬೆಣ್ಣಿನ ಮಾರಲ್ದು. ಆಕೆ ಹೇಳಿದ್ರೆ ಕರಿಮಾರಿ ಹನಿಮಿ ನನಗೆ ಚೈನಾ ತೊಗೊಂಬೇಡ, ಚೈನಾ ಅಂತ. ಬ್ಯಾನಿ ಬ್ಯಾನಿ ಬೇಕೇನ್ರಿ ಬ್ಯಾನಿ, ಬ್ಯಾನಿ ಬೇಕೇನ್ರಿ ಬ್ಯಾನಿ, ಬ್ಯಾನಿನ ಮಾರಲ್ದು. ಇವತ್ತು ಇಷ್ಟು ದೊಡ್ಡ ಊರೈತಿ, ಬ್ಯಾನಿ ಯಾಕೆ ಮಾರಲ್ದಾಗಿರ್ಬೇಕು? ವಿಚಿತ್ರಪ್ಪ ಇದು ಊರು, ವ್ಯಾಪಾರ ಆಗೋಲ್ದು.
ವೀರಪ್ಪ ಕಾಕ, ಏನ್ ಹಿಂಗ ಬಂದಿದ್ದಲ್ಲ?
ಭಾರತಮ್ಮ ಏನೈತಪ್ಪ ದಿನ ನಮ್ಮದು ಬ್ಯಾನಿ ಮಾರೋದು.
ಬೆಣ್ಣಿ ತಂದಿದ್ಯಾ?
ಬ್ಯಾನಿ ತಂದನ.
ಹೆಂಗದ ಬೆಣ್ಣಿ?
ಏ ತೆಗಿಯೋ ಮಾರ, ಬ್ಯಾನ್ಯಾಗ ಪಟ್ಟ ಹಾಕಿದಂಗೆ ಮಾಡ್ತಿಲ್ಲ ಏನು? ಕಟ್ಗೆ ತೊಗೊಂಬಂದಿ ಅದಕ್ಕಟ್ಟ ಹಚ್ಕೊಂಡು ತೊಗೊಂಡು ಅವಾಗ ಅಣ್ಣಿ.
ಇಲ್ಲ ನೋಡ್ತೀನಿ, ಗಟ್ಟಿ ಅದ ಅಳಸದ.
ಹಾಂ, ಗಟ್ಟಿನ ಇರ್ತೈತಿ ಬ್ಯಾನಿ, ನಾಲ್ಕು ಇರ್ತೈತೇನೆ. ಎಲ್ಲ ಹೆಣ್ಮಕ್ಳು ಒಂಚೂರು ಬಟ್ಟಿಗೆ ಹಚ್ಚಿ ನೋಡು, ಇದಕ್ಕೆ ಹಚ್ಚಿ ನೋಡು ಅಂತೇಳಿ ಎಲ್ಲ ಅರ್ಧ ಪಕ್ಕಲ್ಲಿ ಬ್ಯಾನಿ ಆಗಿ ಮಾಡ್ತಾರೆ ನಂದು.
ಅಲ್ಲಿ ಹೋಗಾಕ ಎಲ್ಲಾರು ಕಾಟ ತರ್ತಾರೆ, ನಿನ್ನ ಕಾಟ ಇಲ್ಲೇ ತೋರ್ಸು.
ಹಾಂ, ಕಾಟನ?
ಹಾ,
ಏ ನಂದು ಕೈನ ಕಾಟ, ಬರೇ ಕೈ ಮೇಲೆ ನಂದು ಎಲ್ಲ ವ್ಯವಹಾರ.
ಕೈ ಮ್ಯಾಗೆ.
ಹಾಂ, ಕೈ ಕೆಲಸ ನಂದು ಒಟ್ಟು.
ಹಾ ಹಾ,
ಬರೀ ಹಿಂಗೆ ನೋಡಿಲಿ, ಕೈ ಎದ್ದಿನಿ ಅಂದ್ರೆ ಇಟ್ಟು ಐತಿಲ್ಲ, ಇದು ಎಷ್ಟಾಕತಿ ಹೇಳ, ನೀನು ಹೇಳ, ಗೊತ್ತಾಗೋದಿಲ್ಲ ಇಲ್ಲ?
ಎಟ್ ನನಗೇನು ಗೊತ್ತಪ್ಪ, ನಾನು ತೂಕ ಮಾಡವ. ಹಾಂ
ಅರ್ಧ ಪಾವು ಕಿಲೋ ಆಕತಿ.
ಹಾಂ
ಹಾಂ, ನನ್ನ ಕೈ ಅಂದ್ರೆ ಏನಂತ ತಿಳಿದೀನಿ, ಒಟ್ಟ ಎಲ್ಲದಕ್ಕೂ ಕೈ, ಎಲ್ಲದಕ್ಕೂ ಒಟ್ಟ ಬೆನ್ನಿ ಕಾಟ್ ನೋಡ, ಹಿಂಗೆ ಮಾಡಿ ಹಿಂಗೆ ಮಾಡಿ ಕಿಟ್ ಮಾಡಿ ಕಿಟ್ ತೆಗೆದಿತ್ತಿಲ್ನಿ 150 ಗ್ರಾಮ್ ಆಕತ್ ನೋಡಿದ್ದು.
ಹ್ಞೂ, ಎದಕ್ಕೆ ಎದಕ್ಕ? ಹಾಂ ಹಾಂ,
ಹಾಂ, ಕೈ ಕೆಲಸದ ಜಾಸ್ತಿ ನಂದು ಒಟ್ಟು. ಕೈ ಒಟ್ಟನ ಯಾವತ್ತೂ ತೆಗ್ದನ ಬಿಟ್ಟಿರಂಗಿಲ್ಲ ಯಾವತ್ತು. ಮತ್ತೆ ಇದ್ರೊಳಗೆ ತೆಗೆದ್ನಿ, ಹಾಂ ನೋಡ 100 ಗ್ರಾಮ್ ಆಕತಿ.
ಅದು ಹ್ಞೂ ಹ್ಞೂ.
ಹಾಂ, ಅದಕ್ಕೆ 800-1000 ರೂಪಾಯಿ ಬ್ಯಾನಿ ಐತಿ. ಮತ್ತು ಕಟ್ಟಿಗೆ ಎದ್ದಾಕ ಬಂದಾನ ಇದ್ರಾಗ.
ಏ ಇಲ್ಲ ನೋಡದ್ನ ಕಾಕ.
ಹೋಗಪ್ಪ ಹೋಗ, ಹಾಂ ಹೋಗ.
ಇದು ಕಾಕ, ನೀ ಬೆಣ್ಣೆ ಮಾರದ ನಿಮ್ಮ ಹುಡುಗ್ರಿಗೆ ಗೊತ್ತದನ?
ಹಾಂ, ಇಲ್ಲ ಗೊತ್ತಿಲ್ಲ ಯಾಕ.
ಮತ್ತು ನನಗೆ ಬೆಣ್ಣೆ ಕೊಡೋಲ್ಲ,
ಏ ರೊಕ್ಕ ಕೊಡ್ಲ,
ರೊಕ್ಕ ಇಲ್ಲ ಅಂದ್ರೆ ಏನು ಮಾಡ್ತಿ?
ರೊಕ್ಕ ಇಲ್ಲ ಅಂದ್ರೆ ಬ್ಯಾನಿ ಕೊಡುದಿಲ್ಲ, ಬ್ಯಾನಿ ಇಲ್ಲ ತನು.
ನಿಮ್ಮ ಹುಡುಗರಿಗೆ ಹೇಳ್ತೀನಿ,
ಹೇಳ್ಬೇಡಪ್ಪ,
ಮತ್ತು ಕೊಡು ಬೆಣ್ಣೆ,
ಹೇಳ್ಬೇಡ ಅಂತ ಹೇಳತನ. ಮತ್ತೆ ನಮ್ಮ ಹುಡುಗ ಹೋದ ಬರೇ ಮಜ್ಜಿಗೆನ ತಿನ್ನಿಸ್ತಾರ, ಅದಕ್ಕೆ ಇವತ್ತು ಒಟ್ಟು ಬ್ಯಾನಿ ತಿನ್ಬೇಕಂತ ಹೇಳಿ ತೊಗೊಂಬಂದನೆ.
ಬೆಣ್ಣೆ ಕೊಡು. ಯಾಕ? ಹಾಂ, ಹೈರಾಣದಾಗೆ ಕಾಣಿಸ್ತಿ ಕಾಕ ನೀ.
ಭಾಳ ಹೈರಾಣ ಹೋತಮ್ಮ, ಭಾಳ ತ್ರಾಸ ಐತಿ.
ಇದು ಬೆಣ್ಣೆ ಎಮ್ಮಿದ ಏನು ಆಕಳದ?
ಇಲ್ಲ ಕರಿ ಕತ್ತಿದ
ಏ ಕೇಳತ್ತೀನಿ ಹೋಗಾಕ, ಅಟ್ಯಾಕ್ ಸಿಟಿಗೆ ಬರ್ತಿ.
ಏನ್ ಕೇಳ್ತವಲೇ ಯಮನಿ?
ಹಾಂ,
ಎಮ್ಮಿ ಬೆನ್ನಿ ಎದ್ರದ್ದು ಇರ್ತೈತಿ, ಎಮ್ಮಿದ ಇರ್ತೈತಿ ಬೆನ್ನಿ. ಕರಿ ಎಮ್ಮಿ ಬಿಳಿ ಬೆಣ್ಣಿ,
ಮತ್ತು ಆಕಳ ಬೆಳೆ ಇರ್ತಾವ, ಮತ್ತೆ ಬೆಣ್ಣೆ ಹೆಂಗಿರ್ತಾವ ಅದ್ರದ್ದು?
ಅದು ಬೆಳಗ್ಗೆ ಇರ್ತೈತಿಪ್ಪ, ಸ್ವಲ್ಪ ಕೆಂಪು ಇರ್ತೈತಿ. ಆಕಳದ ಬೇರೆ, ಎಮ್ಮಿದ ಬೇರೆ. ಎಮ್ಮಿದ ಪ್ಯೂವರ್ ಜವಾರಿ ಬೆಣ್ಣೆ,
ಏ ಮನ್ಗಂಡದು ಹೋಗಾಕ.
ಕರಿ ಎಮ್ಮಿದು ಬಿಳಿ ಬೆಣ್ಣೆ.
ಕಾಕ, ಬೆಣ್ಣಿ ವ್ಯಾಪಾರದಾಗ ಭಾಳ ಲಾಭ ಆಗ್ತಲ್ಲ.
ಹ್ಞೂ ಏ ಕಂಡಾಪ್ಟಿ ಲಾಭ ಐತಿ. ನಾನು ಹೆಂಡತಿ ಕೊಳ್ಳಾಗ ಬೋರ್ಮಾಳ, ಎಗಸಾರ, ಚಪ್ಪಲಾರ.
ಹ್ಞೂ.
ಈ ಸದ್ದ ಇವತ್ತು ಬೆಣ್ಣಿ ಮಾರಿದ ರೊಕ್ಕದಾಗ ಚೈನಾ ಅದನ್ನ ಮನಿ ಕಟ್ಸಿ ನೋಡಿ ಊರಾಗ ಎಂತದ.
ಏ ಬಂದಿದ್ನಿ, ಒಂದು ಸಲ ಬಂದಿದ್ನಿ.
ಹಾಂ, ಕೋಸಾಪನ ಗುಡಿ ಅಂತ ಇಲ್ಲಿ ಮನಿ ಐತಿ ಗೊತ್ತತನ?
ಹ್ಞೂ ಹ್ಞೂ
ಬ್ಯಾಡ ಅಂತಸಿನ ಮಾಡಿ ಬಿಲ್ಡಿಂಗ್ ಕಟ್ಸಿನ, ಕಂಡಾಪ್ಟಿ ಲಾಭ ಐತಿ ಇದ್ರಾಗ.
ಹ್ಞೂ. ಹಂಗಾದ್ರ ನಾನು ಒಂದು ಎಮ್ಮಿ ಮಾಡ್ಲೇನು ಕಾಕ?
ಎಮ್ಮಿ ಮಾಡ್ತಿ?
ಹ್ಞೂ.
ಯಾಕ ಹುಡುಗಿ ಮನ್ಯಾಗಿಲ್ಲನ?
ಏ ಕಾಕ ಹಂಗಲ್ಲ, ಎಮ್ಮಿ ತೋಲೇನಲ್ಲತ್ತೀನಿ.
ಓ ಹಿಂಗಂದೆ, ಎಮ್ಮಿ ಮಾಡ್ಲೇನ ನಾನು ಮತ್ತೆ?
ಏ ಇಲ್ಲ,
ಹುಡುಗಿ ಸೊಸಿ ಮನ್ಯಾಗ ಎಲ್ಲಿ ತವ್ರ ಮನೆಗೆ ಹೋಗ್ಯಾಳ, ಜಗಳಾಡಿ ಹೋಗ್ಯಾಳ ಅಂತೇಳಿ ಎಮ್ಮಿ ಮಾಡಾಕ ಹೊಂಟೈತಿ ಹುಡುಗಂಡೆ ಅಂತವ.
ಏ ಇಲ್ಲ ಇಲ್ಲ ಕಾಕ.
ಏ ಮಾಡ ಮಾಡ ಮಾಡ, ಚಲೋ ತಗೊಂಬಾ, ಒಟ್ಟು ಫುಲ್ ಹಿಂಡ್ಬೇಕು ನೋಡವು. ಕೆನಿ ಕಲ್ಲು ಪರಿಗತೆ ಬರ್ಬೇಕು.
ಹ್ಞೂ. ಏನ ಹಾಲು ಹಿಂಡ ಎಮ್ಮಿ ತೋಳಲ್ಲ ಹೇಳ ಕಾಕ.
ಹಾಂ,
ಗುಜರಾತ್ದಾಗ ಹೊಸ ಎಮ್ಮಿ ಬಂದವ ಈಗ, ತತ್ತಿ ಕಲತ್ತ ತತ್ತಿ.
ಅದೇ ಅಂತದ. ಹ್ಞೂ, ಅವನ ಮಂದೆಲ್ಲ ಕೇಳೀನಿ, ಜಗತ್ತೆಲ್ಲ ತಿರುಗಾಡೀನಿ, ಎಮ್ಮಿನೂ ತತ್ತಿ ಹಾಕಕತ್ವ.
ಹ್ಞೂ.
ಅದೇ ಅಂತ ಎಮ್ಮು ನನಗೊಟ್ಟು ಹೇಳ ಮತ್ತೆ.
ನೀನು ತೋತೇನು?
ಹಾಂ
ನಾ ಗುಜರಾತ್ಗೆ ಹೋಗಿ 4 ಎಮ್ಮಿ ತರ್ತೀನಿ ಕಾಕ.
ಹಾಂ,
ತಾಸಿಗೆ ಒಂದು ತತ್ತಿ ಇಕ್ತಾವತ್ತ.
ತಾಸಿಗೊಂದು ತತ್ತಿ, ದಿನಕ್ಕೆ ಒಂದು 12 ತತ್ತಿ ಆತ್ಲ.
ಹ್ಞೂ, 12 ತತ್ತಿ. ಮತ್ತು ರಾತ್ರಿ ರಾತ್ರಿ 12.
2 ದಿವ್ಸಕ್ಕೆ ಹ್ಞೂ ಅಂದ್ರೆ 24 ತತ್ತಿ.
20 ಹೊಟ್ಟೆ ಬೆಳಗಾನ ನಿದ್ದಿಲ್ಲ ಕಾಕ,
ತತ್ತಿ ಅಂತಾವ್ ಬಿಳಿ ಇರ್ತಾವ, ಖಾರಾಗಿರ್ತಾವ.
ಕಂಪಗಿರ್ತಾವು.
ಮತ್ತು ಹತ್ರ ಏನು ಮಾಡ್ತೀರಿ?
ಮಾರ್ತೀನಿ 2000 ರೂಪಾಯಿಗೆ ಒಂದು ತತ್ತಿ ಹೋತಾವ.
2000 ರೂಪಾಯಿ ಒಂದು ತತ್ತಿ,
ನಿನ್ನ ಬ್ಯಾಣ್ಣಿ ಅಟ್ಟಿ ಎಲ್ಲ ಕೊಡಿ, ಹ್ಯಾಂಗೆ ಕಿಲೋ ಕೊಡ್ತೀನಿ ಬೆಣ್ಣಿ?
800.
ನಂದು ಒಂದು ತತ್ತಿಗೆ 2000.
ಇದ್ರಾಗ ಲಾಭ ಐತ್ಲೆ.
ಮತ್ತು ನಾ ಯಾಕೆ ಬೆಣ್ಣೆ ಮಾರ್ಕೊತಿರ್ಲು ಮಾರ, ತತ್ತಿ ಮನೆಗೆ ಬಂದು ಹೋಯ್ತಾರತ್ತ.
ಮತ್ತು ಹಿಟ್ಟೆಲ್ಲ ಮಾಡಾಕತ್ತಿ, ಮತ್ತು ಬೆಣ್ಣೆ ಮಾರೋದು ನಮ್ಮ ಹುಡುಗನ ಮುಂದೆ ಹೇಳಕ್ ಹೊಂಟಿಲ್ಲ ಮರ.
ಮತ್ತು ನನಗೊಂದು ತುಸು ಬೆಣ್ಣೆ ಕೊಡು ಬೇಕಾಗ್ಯದ.
ಹ್ಞೂ ತಗೋ ಹಿಡಿ.
ಏ ಒಂದು ಎದ್ರಾಗಾರ ಹಾಕಿ ಕೊಡು.
ಜೋಕುಮಾರನ ಇದಕ್ಕೆ ಒದರಿಸ್ದಂಗೆ ಬಾಯಿಗೆ ಒರೆಸ್ತಾನೆ, ತೊಗೊಂಡು ಹೋಗ. ಮತ್ತೆ ಎದ್ರಾಗ ಕೊಡ್ಲಿ ಇಲ್ಲಿ ಕಾಗದನೂ ಇಲ್ಲ ಏನೂ ಇಲ್ಲ.
ನಿನ್ನ ಜೋಡಿ ವ್ಯವಹಾರ ಬರೀ ಹರಿಯಂಗೆ ಕಾಣಿಸಲ್ಲ ನನಗೆ.
ಹಿಡಿ ಹಿಡಿ, ತಗೋ ತಗೋ, ತಿನ್ ತಿನ್ ತುನ್ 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 ವಾ ತುನ್.
ಬೇಡ ಬೇಡ, ನಾ ಹಂಗೆ ತಿನ್ನಲ್ಲ ಬೆಣ್ಣೆ. ಇಲ್ಲ ಇಲ್ಲ ತಿನ್ನಲ್ಲ, ನಿಮ್ಮ ಹುಡುಗ ಹೇಳ್ತೀನಿ. ನಿಂದಾದ
ಹುಚ್ಚು ಕೊಡು ಬಾ, ಹುಚ್ಚು ಕೊಡು ಬಾ, ಹುಚ್ಚು ಕೊಡು, ಕುಂಡ್ರಬೇಕು ತುನ್ ತುನ್
ನಿಂದಾದ. ಇಲ್ಲ ಇಲ್ಲ, ನಿಂದಾದ ನಿಂದಾದ ನಿಂದಾದ.
ಬೆಣ್ಣೆ ತುನ್ನು.
ನಿಮ್ಮ ದೊಡ್ಡ ಹುಡುಗ ಹೇಳಿ ನಿಂದಾದ.
ಇವಳು ಇವಳು ತೆಗದಾಳೆ ಹೆಂಗೆ ನೋಡು ಗತ್ತ. ಏನು ನನ್ನ ಮಳ್ಳನ್ ಮಾಡಕ್ಕೆ ಬಂದ ನಮ್ಮ ಅಮ್ಮ ಕಟ್ಟೆ. ಗುಜರಾತ್ ಆಗತ್ತ, ಎಮ್ಮೆ ತರ್ತಾನತ್ತ, ಬೆಣ್ಣೆ ಮಾಡಂಗಿಲ್ಲತ್ತ, ತತ್ತಿ ಹಾಕ್ತಾನತ್ತ. ಇವಳು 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 ಹಾಂ ನಾಟಕ ಮಾಡತ್ತಾಳ. ಬೆಣ್ಣೆ ಕೊಡ್ಲಕ್ಕೆ ಹೋದ್ರೆ ಏನೂ ತಂದಿಲ್ಲತ್ತ. ಜೋಕುಮಾರನ್ ವರ್ಷ ನಂಗೆ ವರ್ಷಬೇಕಂತ ಮಾಡೀನಿ. ಈ ಯಾವ ಓನ್ಯಾಗ ನೀವು ನಾವು ಇಂಥವ್ರು ಬಂದು ಮುಂದಿನ ಓಣಿಗೆ ಹೋಗ್ಕಣ. ಬ್ಯಾನಿವ ಬ್ಯಾನಿ ಬಂದೈತ್ರಿ, ಜವಾರಿ ಬ್ಯಾನಿ, ಬಿಳಿ ಬ್ಯಾನಿ, ಕರಿ ಎಮ್ಮಿದ ಬಿಳಿ ಬ್ಯಾನಿ. ಆಯಿ ಬ್ಯಾನಿ ಕೊಡ್ಲೇನು? ಬ್ಯಾನಿ ಬ್ಯಾನಿ ಕೈಗೆ ಬಂದಂಗೆ ಕೊಡ್ತೇನೆ.
ಹೌದನ?
ಹ್ಞೂ, ಜವಾರಿ ಬ್ಯಾನಿ ಐತಿ. ಕೈಗೆ ಬಂದಂಗಂದ್ರೆ ಕೈ ಬಗ್ಸಿನ ಹೊಡ್ತಿಲ್ಲ,
ಮತ್ತೇನ್ ಮಾಡ್ಲಿ ನಾನು? ನೀ ಹೇಳ್ದು ಕೊಟ್ಟಿ ನಾನು.
ಮತ್ತೆ ಹೆಂಗೆ ಕೊಡ್ತೀಯ ಅಂತ ಕೇಳಿದಿ.
ಹೌದು, ಕೈಗೆ ಬಂದಾಗ ಕೊಡ್ತಾನ ಅನ್ನಿ, ಕೈ ಒಡ್ಡಿ ನಾನು.
ಹ್ಞೂ, ಅಂದ್ರೆ ನೋಡಿ ಕೊಡ್ತೇನೆ, ಭಾಳ ಇಲ್ಲ ಬ್ಯಾನಿ ನೋಡಿ ಕೊಡ್ತೇನೆ.
ಏನ್ ನೋಡ್ತಿ? ಬ್ಯಾನಿ ಏನ್ ನೋಡಿ ಕೊಡ್ತೀವ?
ಬ್ಯಾಳಗೈತಿ ನೋಡಿ ಕಡಿಮೆ ಮಾಡಿ ಕೊಡ್ತೇನೆ. ಬ್ಯಾನಿ ಚಲೋ ಐತಿ.
ರೊಕ್ಕಿಲ್ಲ
ರೊಕ್ಕ ಕೊಡ್ಲಿಕ್ಕೆ ಹೆಂಗೆ ಸಿಗವ ಮತ್ತು?
ಮತ್ತೆ ಬಿಡ ಹಂಗಾರ. ಮತ್ತೆ ಹೆಂಗ್ ಹೇಳ್ಯಾನ? ಮತ್ತೆ ಅರವತ್ತು ಬಿಟ್ಕೊಂಡು ಹೊಟ್ಕೊಂಡು ಕೈಗೆ ಬಂದಂಗಾರ ಕೊಡ್ತಾನ ತಾನು, ಕೈ ಒಡನ ಕೈ ಯಾಕೆ ಕೊಡ್ತೀಯ ತಾನು? ರೊಕ್ಕರ ಇಲ್ಲ ನಾನು ಹಂಗ್ಯಾಕ ತಾನು?
ಹಂಗೆ ರುಚ್ ಸಿಗವ ಮತ್ತು ಇದು ಬ್ಯಾನಿ ಹಂಗ ಹೆಂಗೆ ಕೊಡ್ತಾರ ರೊಕ್ಕ ಇಲ್ದ?
ಮತ್ತ ನೀ ಕೈಗೆ ಬಂದಾಗ ಕೊಡ್ತಾನಂತೆ ಹಂಗಂದೆ.
ಕೈಗೆ ಬಂದಂಗಂದ್ರೆ ಒಂದು ಕಡಿಮೆ ಮಾಡಿ ಕೊಡ್ತಾನಂತೇಳಿ.
ಹೆಂಗ್ ಕಡಿಮೆ ರೊಕ್ಕ
800 ಮಾರುದ 10 ರೂಪಾಯಿ ಕಡಿಮೆ ಕೊಡ್ರಿ. 790 ರೂಪಾಯಿ ಕೆಜಿ ಕೊಟ್ಟನ. ಪಾಕಲಕ್ಕ ಆದ್ರೆ ಒಂದು ದೀಡ್ಸೆ ಹಿಡಿತೇನೆ.
ಬಿಡ ನೀನು.
ಹಾಂ, ನಿನಗೂ ಬರ್ತತೆ?
ಹ್ಞೂ, ಬರುದೇನ್ ಮಾಡ್ತತಿ ಅಂದ್ರೆ ನನ್ಕಿಂತ ಮೊದಲು ಹುಟ್ಟಿ ನೀ.
ಹ್ಞೂ, ಇಲ್ಲಿ ಕರೆ ಸಿಗವ.
ಮತ್ತ
ಮತ್ತೆ ನೀ ಯಾರು ಹೆಂಗೆ ಕೊಡ್ತಿ?
ಯಾರ ನಾ ಹಂಗಲ್ ಕೊಟ್ಟು ತಗೊಳಕ್ ಬೆಣ್ಣಿ.
ಹ್ಞೂ, ಬೇಸಿದೀವ ನೀ.
ಹ್ಞೂ, ನೀನು ಪಾಡದಿ.
ಮೂರು ಇಟ್ಟು ಮುಗುಲ್ ತೋರ್ಸಾಕಿ ನೋಡಿ ನೀ.
ಹ್ಞೂ.
ಇವತ್ತು ಬ್ಯಾನಿನೂ ಮಾರಲಿಲ್ಲ, ಹಿಂದಿನ ಉದ್ರಿನೂ ಬರಲಿಲ್ಲ. ಮಂಗ್ಯಾನ ಮಕ್ಳು ಇವ್ರಿಗೆ ಗೊತ್ತಾಗ್ಬರುತ್ತೆ. ನಾನು ಹೆಂಡ್ತಿಗೆ ನಾ ಅವತ್ತನ ಈ ಕೆರೆ ಉಪ್ಪುಡಿ ಬಾಳಲ್ಲ ಕರಿಮಾರಕಿ ಬರೀ ಚೀಟ್ ತಂದೇನು ಬ್ಯಾನಿ ಮಾರಿ ಏನು ಅಂತ ಬ್ಯಾನಿನ ಮಾರಿಲ್ಲ ಹೇಳ್ತಾನೆ. ನಾನು ಈಜ ಕೈ ಒರೆಸ್ಕೊತೀನಿ. ಬ್ಯಾನ್ಯಾಗ ಕೈನ ಹಾಕಿಲ್ಲ ನೋಡಿಲ್ಲ ಹತ್ರ ಕೈ ತೋರಿಸ್ಬಿಡ್ತೀನಿ. ಹ್ಞೂ, ಯಾರು ನೋಡಿಲ್ಲ. ಏ ಕರಿ, ಏ ಕರಿ, ಕರಿ, ಏ ಕರಿ,
ಏನ್ ಚೀರ್ತ್ರಿ?
ತಗೋ ಬ್ಯಾನಿ ಮಾರಿಲ್ಲ. ಓಣ್ಯಾಗ ಎಲ್ಲ ಬರೀ ಅಸಹ್ಯ ಮಾಡಿ ಕಳ್ಸ್ಯಾರ. ನಿನ್ನ ಕರಿಮಕ ನೋಡು ಆದಲ್ಲೇ ಕರಿ ಕರಿ ಅಂತೇಳಿ ನಾನು ಹರಿ ಹರಿ ಅನ್ನಂಗೆ ಆತದ. ಈಡು ಒಳಗೆ
ಒಂದ್ ಈಟ್ ಬಿ ಮಾರಿಲ್ಲಲ್ರಿ.
ನೋಡಿ ಇಲ್ಲಿ ಕೈಗೆ ಹತ್ತೈತಿ. ಎಲ್ಲಿ ಏನು 10 ಮಂದಿಗೆ ತೋರ್ಸಿನಿ. ಎಲ್ಲಿ ಹೋಗ್ಯಾರ ಹುಡುಗರು?
ಅಲ್ಲಿ ಒಳಗ ಅದಾವ್ರಿ
ನಡಿ.
ಎಲ್ಲ. ಹಂಗೆ ಇಟ್ಟು ಬಂದು ತಗೋ ಅತ್ತಿಲಿ.
ಮಾರ್ಲಿಕ್ಕೆ ಅವ್ರಿಗೆ ಏನು ಮನೆಗೆ ಹೋಗಿ ಬಾಯಿಗೆ ಬರ್ಸ್ಲೇನೆ? ಚೈನ್ ಬೇಕಾಗೈತಿ ನನಗೆ, ಬ್ಯಾನಿ ಮಾಡ್ಬೇಕು.
ನಿನಗೆ ಚೈನಾ ತರ್ಲಕ್ ಹಚ್ತೀನಿ ಅಂತೇಳಿ ಮಾರ್ಕೊಂಡ್ ಬಂದಿಲ್ಲ, ನನಗೆ ಖೂನ್ ಅದ.
ಏ ಮಾರಿಲ್ಲ, ಎಲ್ಲರೂ ಅಲ್ಲಿ ಓಣ್ಯಾಗ ಕೇಳ್ಬಾ ಹೋಗಿ ಹೊರಗೆ ಹುಡುಗರಿಗೆ ಹೇಳ್ಬೇಡ.
ನೀ ಅಳ್ಕೋತ ತಿರ್ಗಾಡಿದ್ರೆ ಯಾರು ತೋತಾರ? ಏ ಚಲೋ ಇಲ್ಲೇನೋ ಅದಕ್ಕೆ ಅಲ್ಲಿ ಕುಡ್ಲತನ ಅಳ್ಕೋತ ಹೇಳ್ತಾರ ಎಲ್ಲಾರು.
ಎಟ್ಟು ಮಾಡಿದ್ರು ಅಟ್ಟ ಐತಳ ನಂದು. ಹೋಗ ಹಂಗೆ ಹೋದ್ರು ಬಸಪ್ಪ.
ಬಸ್ಸು
ನೀ ಬರೀ ಗೊಯ್ಯ ಮಾಡೋದು ಅದು ಆಡೋದು ನೀ ಏನು ಮರ.
ಯವ್ವ, ಅಪ್ಪ ಏನ್ ತಂದಾನ?
ಅಪ್ಪ ಅದು ಜರ ಹೊಲ್ದಾಗ ಮಜ್ಜಿಗೆ ಉಳ್ದಿವ ತಂದು ಜರ ಭಾಳ ಆಗ್ಯಾವ, ಎಲ್ಲ ಕಡೆ ಓಣೆ ಹಂಚ ಬಾತೇಳಿ ಹಚ್ಬಿಟ್ಟಿದ್ದ ಮಜ್ಜಿಗೆ ಅದಾವು.
ಯವ್ವ, ಮಜ್ಜಿಗೈತಿ ಅದು. ಅದು ಇರ್ಲಿ, ತೋಟದಾಗ ಬೆಣ್ಣೆ ಹಾಕಂಬಲತ್ತೈತಿ. ಊರಾಗೆಲ್ಲ ಆಯಿಗಳು, ಮುತ್ಯಾಗಳು, ಕಾಕಾಗಳು, ಮೇಲಾಗ ನಮ್ಮ ಫ್ರೆಂಡ್ಸ್ಗಳು ಬೆನ್ನಿ ಮಾರ್ಲತ್ತಾನ ಬೀರ್ಯ, ಬೆನ್ನಿ ಮಾರ್ಲತ್ತಾನ ಬೀರ್ಯ ಅಲ್ಲತ್ತಾರ. ಬೆನ್ನಿ ಮಾರ್ಲಿಕ್ಕ ಅವಂಗ ಯಾಕತ್ತಾರ ಬೀರ್ಯ ಆತ? ಆ ಅವಪ್ಪ ಕೂಡ ಆಟ ಹಚ್ಚಿರೇನ?
ನಾ ಎಲ್ಲಿ ಬ್ಯಾನಿ ಮಾರಿ ತಮ್ಮ?
ಮತ್ ದೋಸ್ತರೆಲ್ಲ ಅಲ್ಲತ್ತಾರ ನನ್ನ ಮುಂದೆ.
ತಮ್ಮ, ಅದು ಏನಾಕತಿ ಅಂದ್ರ ಈಗ ಮಜ್ಜಿಗೆ ತೊಗೊಂಬರ್ತಾನಲ್ಲ ದಿನಾನ, ಅದಕ್ಕೆ ಅಂದಿರ್ಬೇಕು.
ಅವರು ನೋಡಿಲ್ಲ, ಬೆಣ್ಣಿನೇ ಅಂತ ತಿಳ್ಕೊಂಡಿರ್ಬೇಕು ಬಿಡಪ್ಪ.
ಹಾ, ಮಜ್ಜಿಗೆ ಒಂದಿಟ್ಟು ಉಪ್ಪ ಖಾರ ಬೆಳ್ಳುಳ್ಳಿ ಹಾಕಿ ಬ್ಯಾಸಿಗೆ ದಿನ ಐತಿ, ಮಜ್ಜಿಗೆ ಕೊಡೋರ್ಗೆ.
ಹ್ಞೂ ಹ್ಞೂ ರೀ, ಎರಡು ಮಕ್ಕಳು ಕೊಡ್ತೀನಿ.
ಹಾ, ನಾವು ಹೊಲಕ್ಕೆ ಹೋಲೆ.
ಏ ಹಂಗೆ ತಪ್ಪು ತಿಳ್ಕೊಬೇಡಪ್ಪ, ನೀ ಏನು ಅಂತ ತಿಳ್ಕೊತಿಲ್ಲ.
ಹ್ಞೂ.
ಹೆಂಗ್ ತಪ್ಪ ತಿಳ್ಕೊತಾರವು? ತಪ್ಪ ಯಾಕೆ ತಿಳ್ಕೊಬೇಡತ್ತಾರ? ಬೆನ್ನಿ ಮಾರ್ಲಾರ್ದ ಮಾರ್ಯಾನತ್ತಾರನ?
ಅಯ್ಯ, ಮಂದಿ ಹಂಗೆ ಮಾತಾಡ್ತಾರ ಬಿಡು, ಅವ್ರದಾಗ ತಲೆ ಕೆಡ್ಸ್ಕೊತಿಯಪ್ಪ.
ನಿಂದು ಅಪ್ಪದು ಒಂದೇ ಗೊತ್ತೈತಿ. ಏ ನಿಮ್ಮ ಮೌನ ಮಗಳ ನೀ.
ಹಾ, ನಮ್ಮ ಅವನ ಮಗಳೇ.
ನನಗೂ ಇದು ಆಗಲಿಲ್ಲ, ಸಿಟ್ನ್ಯಾಗ ಹಂಗೆ ಹೊಂಟನಿ.
ಒಂದಿಟ್ಟು ಕುಂದ್ರಪ್ಪ, ಮಜ್ಜಿಗೆ ಅವ ಒಂದು ಅದೆಲ್ಲ ಹಾಕೊಂಡ್ ತಂದು ಕೊಡ್ತೀನಿ. ಅಪ್ಪ ಕುಂದ್ರು, ಬರೇ ನೀ ಯಾರ ಬರೇ ಪಬ್ಜಿನೇ ಆಡ್ಕೋತಿರ್ತೀನಿ ನೋಡಿ ಚಂತನ ಬೆಳಗಾನ. ಕುಂದ್ರಿ, ನಾ ಮಾಡ್ಕೊಂಡ್ ಬರ್ತ.